ಎಲ್ಲರಿಗೂ ಜೈ ಕ್ರಿಸ್ತು. ನನ್ನ ಹೆಸರು ಪ್ರೇಮಲತಾ. ನಾ ಒಂದು ಸಾಕ್ಷಿ ಹೇಳ್ತೆ. ನನ್ನ ಮಗ ಕೊಯಮತ್ತೂರ್ದಾಗನ. ನನ್ನ ಮಗನ ಕಂಪನಿ ಹಾಕ್ಕೊಟ್ರು. ನನ್ನ ಮಗನಿಗೆ ಈಗ ಮತ್ತೆ 4-5 5-6 ತಿಂಗಳಾಯಿತು. ಕಂಪನಿ ಹಾಕ್ಕೊಟ್ರೆ ಕಂಪನಿನೇ ನಡೆಯಲು ಹೋಗಿತ್ತು ಎಷ್ಟು ಭೀ. ನಾನು ಹೋದ ತಿಂಗಳ ಉಪವಾಸ ಮಾಡಿದೆ ಒಂದು 21 ದಿನ. ಉಪವಾಸ ಮಾಡಿದಾಗ ನನ್ನ ಮಗ ಪೂರಾ ಗಾಬರಿ ಬಿದ್ದು ಹೋಗಿನು. ಮಮ್ಮಿ ಕಂಪನಿ ನಡೆಯಲ್ದು, ನಾ ಕಂಪನಿ ನಡೆಸಲ್ಲ, ನನ್ನಿಂದ ಆಗಲ್ದಂತ ಕುಂತನು. ಇಲ್ಲ ಮಗ, ನೀನು ನಡೆಸು. ಮತ್ತು ನಮ್ಮ ಹಳೆ ನಮ್ಮ ಮಗಳು ಒಮ್ಮೆ 7 ಲಕ್ಷ ರೂಪಾಯಿ ಹಾಕಿದ್ರು ಆ ಕಂಪನಿ. ಕಂಪನಿ ನಡೆಯಲು ಹೊಂಟು. ಪಾರ್ಗಳಿಗೆ ಹಾಕಿದ್ರೆ ಅಂದ್ರೆ 40,000 ರೂಪಾಯಿ. ಒಬ್ಬರು ಪಾರ್ಗಳು ಕೆಲ್ಸಕ್ಕೆ ಬರಲ್ಲ ಹೊಂಟು. ಪಾರ್ ಗಾಬರಿ ಬಿದ್ದು ಒಂದಿನ ದಸ್ ಗ್ಯಾರ ತನಕ ಕುಂತು. ನಾ ಅಂದ, ದೇವ್ರೇ, ನಾ ಉಪವಾಸ ಮಾಡ್ತಾ ನನ್ನ ಮಗನ ಕಂಪನಿ ನಡೀಲಿ, ನಾನು ನಿನ್ನ ಮುಂದೆ ಸಾಕ್ಷಿಯಾಗಿ ನಿಂದಿರ್ತೇನೆ ನನ್ನ ಮಗಳಾಗಿ ಅಂಥೇಳಿ ನಾವು ಬೇಡ್ಕೊಂಡು ನಾ 21 ದಿನ ಉಪವಾಸ ಮಾಡಿದೆ. 6ನೇ 26 ತಾರೀಕಿಗೆ ಇಲ್ಲಿ ಫಂಕ್ಷನ್ ಆದ್ರೆ ನಾ ಫಂಕ್ಷನ್ದಾಗ ಇದು ಮನುಷ್ಯರದಾಗಿದ್ದಿಲ್ಲ. 21 ದಿನ ಉಪವಾಸ ಮಾಡಿದೆ, ನಾ ಮನುಷ್ಯರ್ದಾಗಿದ್ದಿಲ್ಲ, ನಾ ಒಂದಿನ ಚರ್ಚಿಗೆ ಬಂದಿಲ್ಲ. ಆಗ 26 ದಿನಕ್ಕೆ ನಾ ಇಲ್ಲಿ ಫಂಕ್ಷನ್ ಮಾಡಿ ಹೋದ. 7ನೇ ತಾರೀಕು ಆಗೋದು ಭೀ ನನ್ನ ಮಗನಿಗೆ ಫೋನ್ ಮಾಡ್ದೆ. ದಸ್ ಗ್ಯಾರ ತನ ಹೋಗಿ ಎಲ್ಲ ಇದ್ರ ಕಂಪನ್ಯಾಗ ಕುಂತು ನೋಡ, ಅಡಮಳದಾಗ ಅದ ಕಂಪನಿ ಕುಂತು. ನಾ ಮಗ ನೀ ಹಂಗೆ ಗಾಬ್ರಸ್ಬೇಡ, ನಾ ಗಾಬ್ರಸಲ್ಲ ಮಮ್ಮಿ, ನೀ ಗಾಬ್ರಸ್ಬೇಡ, ನನಗೆ ಅಕ್ಕ ಹೇಳತ್ತಾಳ ನೀ ಗಾಬ್ರಸಿದೆ, ನೀ ಗಾಬ್ರಸ್ಬೇಡ ಅಂದ. ಇಲ್ಲ ಮಗ, ನಾ ಗಾಬ್ರಸಲ್ಲ, ನೀ ಗಾಬ್ರಸ್ಬೇಡ, ನೋಡಿ ಕೆಲಸ ಮಾಡೋದಿದ್ದಿ ಅಂದ. 27ನೇ ತಾರೀಕು ಹಾಗೆ ಫೋನ್ ಮಾಡ್ದೆ, ಬಂದಿಲ್ಲ ಇನ್ನ ಇವತ್ತು ಭೀ ಮಮ್ಮಿ ಅಂದನು. 28ನೇ ತಾರೀಕು ಬಲ್ಲೆ ನನ್ನ ಮಗನ ಕೆಲಸ ದಿನ ದಿನ ಚಾಲು ಅದ. ದೇವ್ರ ಮೇಲೆ ನಾ ಸಾಕ್ಷಿ ಹೇಳಿ ಸ್ತೋತ್ರ ಮಾಡಿ.
ಆಮೇಲೆ ದೊಡ್ಡ ಚಪ್ಪಾಳೆ ತಟ್ಟಿ ದೇವ್ರಿಗೆ ಮಹಿಮೆ ಆಗಲಿ. ಉಪವಾಸ ಪ್ರಾರ್ಥನೆ.
ನನ್ನ ಮಗನ ಮೇಲೆ 1000 ರೂಪಾಯಿ ಇದ್ದಿಲ್ಲ. ರಾಹುಲ್ ಅನ್ನ ಸಾಕ್ಷಿ ಸರ್, ರಾಹುಲ್ ನಿನ್ನ ಮೇಲೆ 1000 ರೂಪಾಯಿ ಇದ್ರೆ ಹಾಕು ಮಗ, ನಿನಗೆ ನಾ ಸಂಜೆ ತನಕ ಕೊಡ್ತೀನಿ ಅಂದ್ರೆ 1000 ರೂಪಾಯಿ ಹಾಕ್ಯ ನನ್ನ ಮಗನಿಗೆ. ಒಂದಿನ 1000 ರೂಪಾಯಿ ಇದ್ದಿಲ್ಲ ನನ್ನ ಮಗನ ಬಳಿ.
ಇಲ್ಲದಂಥ ಸ್ಥಿತಿಯಲ್ಲಿ ಕೂಡ ದೇವ್ರು ಹ್ಯಾಂಗೆ ನಡೆಸ್ತಾನಂದ್ರೆ, ತಾಯಿ ತಂದೆ ಆಗಿರ್ತಕ್ಕಂಥ ನಿಮ್ಮ ಒಂದು ಉಪವಾಸ ಪ್ರಾರ್ಥನೆ ನಿಮ್ಮ ಮಕ್ಕಳಿಗೆ ಬಹಳಷ್ಟು ಬೆಲೆ ಒಳ್ಳೇದದ. 21 ದಿನ ಉಪವಾಸ ಪ್ರಾರ್ಥನೆ ಅದು ಹೇಳಿದೆ, ಎಲ್ಲರೂ ಬರ್ರಿ, ಎಲ್ಲರೂ ಕುಂತು ನಾವು ಮಾಡಿರೋ ಉಪವಾಸ ಪ್ರಾರ್ಥನೆ ಅಂದ್ರೆ ಹೆಚ್ಚು ಜನ ಅವಕಾಶ ಕೊಟ್ಟಿಲ್ಲ. ಎಷ್ಟು ಜನ 21 ದಿನ ಉಪವಾಸ ಪ್ರಾರ್ಥನೆಗೆ ನೀವು ಅವಕಾಶ ಕೊಟ್ಟಿದ್ರು ನೋಡ್ರಿ, ಆ ಜನರ ಜೀವಿತದಲ್ಲಿ ಎಲ್ಲರೆಲ್ಲರ ಜೀವಿತದಲ್ಲಿ ದೇವ್ರು ದೊಡ್ಡ ದೊಡ್ಡಗಳು ಅದ್ಭುತಗಳು ಮಾಡ್ಯಾನ. ದೊಡ್ಡ ಕಂಪನಿ ಓಪನ್ ಮಾಡ್ಯಾರ. ಆ ದೊಡ್ಡ ಕಂಪನಿದಲ್ಲಿ ಕೆಲಸ ಇಲ್ಲದಂಥ ಈ ಸ್ಥಿತಿಯಲ್ಲಿ ಮಗನಲ್ಲಿ ಅಯ್ಯೋ ನಾ ಇದು ಮಾಡಲಿಕ್ಕೆ ನಾನು ಮುಗ್ದೈತ್, ನಾ ಬಿಟ್ಕೊಟ್ಟು ಮತ್ತ ನಾ ಬೇರೆ ಯಾವ್ದಾರ ಕೆಲಸ ಮಾಡ್ಕೋತಂಬ ಉದ್ದೇಶ ಅಂದ್ರೆ 8 ಲಕ್ಷ ರೂಪಾಯಿ ಕಡೆ ಹಾಳು. ಬಟ್ ಅವನ ಒಳಗೆ ನಿರ್ಶಕ್ತಿ ನಾ ಮಾಡಲೆಂಬುದಾಗಿ. ಬಟ್ ತಾಯಿ ತಂದೆ ಒಳಗ
ನನ್ನ ಮಗ, ನನ್ನ ಮಗಳು, ನನ್ನ ಮಗಳೇ ತೋಲ್ ಧೈರ್ಯ ಕೊಟ್ರು ಅವ್ರಿಗೆ ಪೂರಾ.
ಮಗ
ಅವರು ಧೈರ್ಯಲಿಂದ ಇದ್ರ ಮೇಲೆ ನಿಂತಾರೆ. ನಾವು ಮಾಡ್ತೇವೆ, ನೀ ಇರ್ತೇವೆ, ನೀ ಮಾಡು ಅಂಥೇಳಿ. ಹಾಗೆ ನನ್ನ ಮಗ ಜರ ಇದಕ್ಕೆ ಬಂದನು. ದೇವ್ರಿಗೆ 28 ತಾರೀಕಿಗೆ ಬಲ್ಲಿ ಅದು ನನ್ನ ಮಗನಿಗೆ ಕೆಲಸ ದಿನ ಕೆಲಸ ಕೊಟ್ಟು ನಡ್ಸ್ತಾರೆ.
ಮತ್ತು ತಿರುಗಿ ಹಳೆಯ ಮಗಳು ಕೂಡ ಸಪೋರ್ಟ್, ಹಳೆಯ ಮಗನ ಬಿ ಒಂದು ತಮ್ಮ ಒಂದು ತಂಗಿನ ತಿಳ್ಕೊಂಡು ಒಂದು ಕುಟುಂಬಸ್ಥರನ್ನು ತಿಳ್ಕೊಂಡೆ ಎದುರು ನಿಂತು ನೀವು ಮಾಡೋ ಕೆಲಸ ನಾವಿದ್ದೇವೆ ಎಂಬುದಾಗಿ ಧೈರ್ಯ ನೀಡ್ತಕ್ಕಂಥವ್ರು. ತಾಯಿ ತಂದೆ ಉಪವಾಸವಾಗಿದ್ದು ಕಣ್ಣೀರಿಟ್ಟು ತಾಯಿ ಒಂದು ಪ್ರಾರ್ಥನೆ ಮಾಡಿ ನನ್ನ ಮಗನ ಬಿಸ್ನೆಸ್ ವ್ಯಾಪಾರ ಉನ್ನತ ಸ್ಥಾನ ಬೆಳಬೇಕು, ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಪ್ರಾರ್ಥನೆ. 28 ತಾರೀಕು ಹಿಡಿದು ಕೆಲಸ ಸ್ಟಾರ್ಟ್ ಆಗ್ಯದ, ಇವತ್ತಿನ ಹಿಡಿದು ಕೆಲಸ ಇಲ್ಲ ಅಂತೇಳಿ ಆ ಮಗನು ಹೇಳಿಲ್ಲ ಪ್ರೇರೆ. 1000 ರೂಪಾಯಿ ಇದ್ದಿಲ್ಲ ಅಂತ 1000 ರೂಪಾಯಿ ಒಂದು ಯೌವನಸ್ಥಲಿಂದ ನನ್ನ ಬಳಿ ರೊಕ್ಕ ಇಲ್ಲ ಅಂದ್ರೆ ಬೇರೆ ಒಂದು 1000 ರೂಪಾಯಿ ಕೂಡ ಮಗನಿಗೆ ಹಾಕಿದೆ ಎಂಬುದು ಕೂಡ ಸಾಕ್ಷಿ ಹೇಳ್ತಾರೆ. ಅಂದರೆ ಇಲ್ಲದಂಥ ಈ ಸ್ಥಿತಿಯಲ್ಲಿ ಇದ್ದ ಹಾಗೆ ಮಾಡ್ತಕ್ಕಂಥವನೇ ದೇವರು. ಚಪ್ಪಳಿ ತಡ್ರಿ, ದೇವ್ರ ಮಹಿಮೆ ಆಗಲಿ. ಹಲ್ಲೆಲೂಯಾ. 18 ದಿನದಾಗ 1000 ರೂಪಾಯಿ ಇಲ್ಲದಂಥ ವ್ಯಕ್ತಿ 18 ದಿನದಾಗ 1,50,000 ರೂಪಾಯಿ ಒಂದು ಬಿಸ್ನೆಸ್ ದೇವರ ಮಗನಿಗೆ ಉಳ್ಸ್ಯಾನ, ಕೊಟ್ಟನ ಉಳ್ಸ್ಯಾನ.
ಹಾಂ, ಈಗ ದಿನ ದಿನ ಹೊಂಟದ ಸರ್ ಕೆಲಸ.
ದೇವ್ರಿಗೆ ಸ್ತೋತ್ರವಾಗಲಿ. ದೊಡ್ಡ ಚಪ್ಪಳಿ ದೇವ್ರಿಗೆ ಮಹಿಮೆ ಆಗಲಿ. ಓಕೆ, thank you ಮಾ, ಗಾಡ್ ಬ್ಲೆಸ್. ದೇವ್ರು ಹೇಳ ಆಶೀರ್ವಾದ ಮಾಡಲಿ. ನಿಮ್ಮ ಮಗನ ಕಂಪನಿ ಗೊತ್ತು ಸಣ್ಣದಿರ್ಬೋದು, ಆದರೆ ದೇವ್ರೊಂದಿನ ದೊಡ್ಡ ಕಂಪನಿಯಾಗಿ ಅದಕ್ಕೆ ಮಾರ್ಪಡಿಸುತ್ತಾನ. ಸುಮಾರು ಜನ ಅದರಲ್ಲಿ ಕೆಲಸ ಮಾಡುವಾಗ ದೇವ್ರು ಇರ್ತಾನ. ಇದೇ ರೀತಿಗೆ ನಿಮ್ಮ ಮಗನ ವಿಷಯವಾಗಿ, ಕುಟುಂಬ ವಿಷಯವಾಗಿ ಉಪವಾಸವಾಗಿದ್ದು ಪ್ರಾರ್ಥನೆ ಮಾಡಿರಿ.